ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಇವತ್ತು pitrupaksha ಹಾಗೂ ಪಿತೃಪಕ್ಷದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. 2024ರ ಸೆಪ್ಟೆಂಬರ್ 17ರಿಂದ pitrupaksha ಪ್ರಾರಂಭವಾಗಿದೆ. ಪೂರ್ವಜರಿಗೆ ಮೀಸಲಿಟ್ಟಿರುವ ಈ 15 ದಿನಗಳಲ್ಲಿ ಪಿತೃಗಳಿಗೆ ತರ್ಪಣವನ್ನು ನೀಡಲಾಗುತ್ತದೆ ಮತ್ತು ಅವರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. 2024ರ ಪಿತೃಪಕ್ಷದಲ್ಲಿ ಯಾವೆಲ್ಲ ದಿನ ನಾವು ತರ್ಪಣವನ್ನು ನೀಡಬೇಕು ಮತ್ತು ಅದರ ಮಹತ್ವವೇನೆಂದು ಈಗ ನೋಡೋಣ. ಪಿತೃಪಕ್ಷದ ಸಮಯವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಪೂರ್ವಜರಿಗೆ ಗೌರವ ಸಲ್ಲಿಸಲು ಈ 15 ದಿನಗಳ ಕಾಲ ಪಿತೃಗಳಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ pitrupaksha ಸೆಪ್ಟೆಂಬರ್ 17ರಿಂದ ಪ್ರಾರಂಭವಾಗಿದೆ ಮತ್ತು ಅಕ್ಟೋಬರ್ 2ರಂದು ಸರ್ವ ಪಿತೃ ಅಮಾವಾಸ್ಯೆ ದಿನದಂದು ಮುಕ್ತಾಯಗೊಳ್ಳುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಅವಧಿಯಲ್ಲಿ ಜನರು ಪಿತೃತರ್ಪಣ ಮತ್ತು ಪಿಂಡದಾನ ಸೇರಿದಂತೆ ಇತರ ಪೂಜೆ ಆಚರಣೆಗಳನ್ನು ಮಾಡುತ್ತಾರೆ. ಇದು ಅವರಿಗೆ ಮಂಗಳಕರ ಫಲಿತಾಂಶಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಪಿತೃಪಕ್ಷದ 15 ದಿನಗಳಲ್ಲಿ ಪಿತೃಗಳಿಗೆ ಪೂಜೆ ತರ್ಪಣವನ್ನು ಅರ್ಪಿಸುವುದರಿಂದ ಅವರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಈ ಸಮಯದಲ್ಲಿ ವಿಧಿವಿಧಾನಗಳ ಪ್ರಕಾರ ಶ್ರಾದ್ದ ಕಾರ್ಯವನ್ನು ಮಾಡುವುದು ತುಂಬಾ ಮುಖ್ಯವಾಗಿರುತ್ತದೆ. ಹಾಗಾದರೆ 2024ರ pitrupaksha ಅಥವಾ ಶ್ರಾದ್ದ ಪಕ್ಷದ ವಿಶೇಷತೆಗಳ ಕುರಿತು ಈಗ ನೋಡೋಣ. 2024ರಲ್ಲಿ ಮೊದಲ ಶ್ರಾದ್ದ ಯಾವಾಗ? 2024ರ ಸೆಪ್ಟೆಂಬರ್ 17ರ ಭಾದ್ರಪದ ಪೌರ್ಣಿಮೆಯಿಂದ pitrupaksha ಆರಂಭವಾಗಿದ್ದರೂ ಈ ದಿನ ಶ್ರಾದ್ದ ನಡೆಯುವುದಿಲ್ಲ. ಹುಣ್ಣಿಮೆಯ ದಿನದಂದು ಶ್ರಾದ್ದವನ್ನು ಋಷಿ ತರ್ಪಣ ಎಂದು ಕರೆಯುವ ಸಂಪ್ರದಾಯವಿದೆ. ಪಿತೃಪಕ್ಷದಲ್ಲಿ ಪ್ರತಿಪಾದ ದಿನಾಂಕದಿಂದ ಶ್ರಾದ್ದ ಆಚರಣೆಗಳನ್ನು ಮಾಡಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ವರ್ಷ ಸೆಪ್ಟೆಂಬರ್ 18ರಂದು ಪ್ರತಿಪಾದ ತಿಥಿಯಂದು ಪ್ರಥಮ ಶ್ರಾದ್ದ ನಡೆಯಲಿದೆ. ಒಂದು ವರ್ಷದಲ್ಲಿ ಶ್ರಾದ್ದವನ್ನು ಯಾವಾಗ ಮಾಡಬಹುದು? ವರ್ಷದಲ್ಲಿ 12 ಅಮಾವಾಸ್ಯೆಗಳು, 12 ಸಂಕ್ರಾಂತಿಗಳು ಮತ್ತು 16 ದಿನಗಳು pitrupaksha ಸೇರಿದಂತೆ 96 ದಿನಗಳು ಇವೆ. ಇದರಲ್ಲಿ ಯಾವುದೇ ದಿನದಂದು ನೀವು ಪಂಡಿತರ ಸಲಹೆಯ ಮೇರೆಗೆ ಶ್ರಾದ್ದವನ್ನು ಮಾಡಬಹುದು. ಶ್ರಾದ್ದ ಪಕ್ಷದಲ್ಲಿ ತಿಥಿ ನೆನಪಿಲ್ಲದ ಕಾರಣ ಪೂರ್ವಜರಿಗೆ ನಮನ ಸಲ್ಲಿಸಲು ಸಾಧ್ಯವಾಗದೇ ಇದ್ದರೆ ಸರ್ವಪಿತೃ ಅಮಾವಾಸ್ಯೆಯಂದು ಶ್ರಾದ್ದ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ದೊರೆಯುತ್ತದೆ. ಶಾಸ್ತ್ರಗಳ ಪ್ರಕಾರ 365 ದಿನಗಳ ಕಾಲ ಶ್ರಾದ್ದಕ್ಕೆ ನಿಬಂಧನೆ ಇದೆ. ನಿತ್ಯ ಶ್ರಾದ್ದ ಮಾಡುವವರಿಗೆ ನಿತ್ಯ ಶ್ರಾದ್ದಕ್ಕೆ ಅವಕಾಶವಿದೆ. ಸಮಯದ ಅಭಾವದಿಂದ ಪ್ರತಿನಿತ್ಯ ಶ್ರಾದ್ದ ಮಾಡುವುದು ಕಷ್ಟಕರವಾದ ಕಾರಣ ಈ ವಿಶೇಷ ದಿನಾಂಕಗಳನ್ನು ತಿಳಿಸಲಾಗುತ್ತದೆ. pitrupaksha 2024ರ ಶ್ರಾದ್ದ ದಿನಗಳು ಯಾವುವು? ಸೆಪ್ಟೆಂಬರ್ 17 ಮಂಗಳವಾರ ಪೌರ್ಣಿಮೆ ಶ್ರಾದ್ದ, ಸೆಪ್ಟೆಂಬರ್ 18 ಬುಧವಾರ ಪ್ರತಿಪಾದ, ಸೆಪ್ಟೆಂಬರ್ 19 ಗುರುವಾರ ದ್ವಿತೀಯ ಶ್ರಾದ್ದ. ಹೀಗೆ ಅಕ್ಟೋಬರ್ 2 ಬುಧವಾರ ಸರ್ವಪಿತೃ ಅಮಾವಾಸ್ಯೆ.
ಪಿತೃಪಕ್ಷದ ಮಹತ್ವವೇನೆಂದು ನೋಡೋಣ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರನ್ನು ನೋಡಲೆಂದು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಅವರು ಈ ಸಮಯದಲ್ಲಿ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಗಳನ್ನು ಗಮನಿಸುತ್ತಾರೆ. ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನ ಮಾಡುವುದರಿಂದ ಅವರ ಆತ್ಮವು ಮುಕ್ತಿ ಪಡೆಯುತ್ತದೆ ಮತ್ತು ಮೋಕ್ಷವನ್ನು ಪಡೆಯುತ್ತದೆ ಎನ್ನುವ ನಂಬಿಕೆ ಇದೆ. ತರ್ಪಣವನ್ನು ಭಕ್ತಿಯಿಂದ ಮಾಡಬೇಕು, ಆದುದರಿಂದಲೇ ಇದನ್ನು ಶ್ರಾದ್ದ ಎನ್ನುತ್ತಾರೆ. ಯಾವುದೇ ಶ್ರಾದ್ದ ಸಮಾರಂಭದ ದಿನ ಬ್ರಾಹ್ಮಣರಿಗೆ ಕಡ್ಡಾಯವಾಗಿ ಅನ್ನದಾನ ಮಾಡಬೇಕೆನ್ನುವ ಸಂಪ್ರದಾಯವಿದೆ. ಹಾಗೆಯೇ ನಿಮ್ಮ ಪೂರ್ವಜರ ಶ್ರಾದ್ದ ಮಾಡುವ ದಿನ ಹಸು, ನಾಯಿ, ಕಾಗೆ, ಇರುವೆಗಳಿಗೂ ಬಲಿಯನ್ನು ನೀಡಬೇಕು, ಅಂದರೆ ಆಹಾರವನ್ನು ನೀಡಬೇಕು. ಅದೇ ಸಮಯದಲ್ಲಿ ಇದನ್ನು ಪಂಚಗ್ರಾಸ ಅಥವಾ ಪಂಚಬಲಿ ಎಂದು ಕರೆಯಲಾಗುತ್ತದೆ. ಅಲ್ಲದೆ ಪಂಚಬಲಿ ನೀಡುವುದರಿಂದ ಅದು ನಮ್ಮ ಜಾತಕದಲ್ಲಿನ pitrudoshaವನ್ನು ತೆಗೆದುಹಾಕುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು? ಪಿತೃಪಕ್ಷದ ಸಮಯದಲ್ಲಿ ಮಾಂಸ ಮತ್ತು ಮದ್ಯಪಾನದಂತಹ ಮಾದಕ ವಸ್ತುಗಳಿಂದ ದೂರವಿರಬೇಕು. ಈ ಅವಧಿಯಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಲ್ಲದೆ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಅಲ್ಲದೆ ಪಿತೃಪಕ್ಷದಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಇದರೊಂದಿಗೆ ನಿಮ್ಮ ಸುತ್ತಲಿನ ಪರಿಸರವನ್ನು ಉತ್ತಮ ರೀತಿಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಪಿತೃಪಕ್ಷವು 15 ದಿನಗಳ ಕಾಲ ನಡೆಯುವ ಆಚರಣೆಯಾಗಿದ್ದು, ಈ 15 ದಿನಗಳಲ್ಲಿ ಯಾವುದೇ ದಿನ ಬೇಕಾದರೂ ನೀವು ನಿಮ್ಮ ಪಿತೃಗಳಿಗೆ ಅಂದರೆ ಪೂರ್ವಜರಿಗೆ ತರ್ಪಣವನ್ನು ನೀಡುವ ಮೂಲಕ ಶ್ರಾದ್ದ ಕಾರ್ಯವನ್ನು ಮಾಡಬಹುದು. ಶ್ರೀಕೃಷ್ಣಾರ್ಪಣಮಸ್ತು.